ಏ ವೇದಾಂತ್, ಹಾಗೇನಿಲ್ಲ, ಬಾರು ವೇದಾಂತ್.
ಎಸ್ ಸುಹಾಸ್, ನಿಮ್ಮೊಂದಿಗೆ ಸಪ್ತಪದಿ ತುಳಿಯುವುದು ಈ ಇಂಚರ ಹಾಡೋದರಲ್ಲಿ, ಕುಣಿಯೋದರಲ್ಲಿ, ಸೌಂದರ್ಯದಲ್ಲಿ ಎಲ್ಲದರಲ್ಲೂ ಪರ್ಫೆಕ್ಟ್.
ಏ ವೇದಾಂತ್, ಯಾಕೋ ಎಷ್ಟೊಂದು ವರ್ಣನೆ ಮಾಡ್ತಾ ಇದೀಯಾ ನನ್ನ ಬಗ್ಗೆ ನೀನು ಅಂತ?
ನಿಜ ಇಂಚರ್, ವೇದ ಸುಳ್ಳಾದರೂ ಈ ವೇದಾಂತನ ಸಿದ್ಧಾಂತ ಸುಳ್ಳಾಗದು.
ವೇದಾಂತ್, ಇದೇನು ಅಪರೂಪಕ್ಕೆ ದರ್ಶನ ಮಾಡಿದೆಲ್ಲ ನೀನು ಇಲ್ಲಿ?
ಸುಹಾಸ್, ನಾಡಿದ್ದು ಮೈಸೂರಿನಲ್ಲಿ ಡ್ರಾಮಾ ಇದೆ, ಅದಕ್ಕೆ ಇಂಚರಳನ್ನು ರಿಹರ್ಸಲ್ಗೆ ಕರೆದುಕೊಂಡು ಹೋಗೋಣ ಅಂತ ವಿಚಾರ ಮಾಡಿದ್ದೆ, ನಿಮ್ಮ ಅಭ್ಯಂತರ ಇಲ್ಲದಿದ್ದರೆ.
ಸಾರಿ ವೇದಾಂತ್, ಇನ್ನು ಮುಂದೆ ನಾನು ಆ ಡ್ರಾಮಾ ಮಾಡೋದಕ್ಕೆ ಬರುವುದಿಲ್ಲ.
ಯಾಕೆ ಇಂಚರ್? ಕೋಗಿಲೆ ಹೆಸರು ಇಟ್ಟುಕೊಂಡು ಇನ್ನು ಮುಂದೆ ನಾನು ಹಾಡಲಾರೆ ಅಂತ ಹೇಳಿದರೆ ಸರಿಯಾಗಬಹುದೇ?
ಇಂಚರ, ನಿನಗೆ ನಾನು ಇಂಚರ ಅಂತ ಹೆಸರನ್ನು ಯಾಕೆ ಇಟ್ಟಿದ್ದೇನೆ ಗೊತ್ತಾ? ಕೋಗಿಲೆಗೆ ತಲೆ ಹಾಡಿ ನವಿಲಿಗೆ ಕುಣಿಯಬೇಕೆಂದು ನಾನು ನಿನ್ನ ಇಂಚರ ಅಂತ ಹೆಸರು ಇಟ್ಟಿದ್ದೇನೆ.
ಸಂಸಾರ ಎಂಬ ಈ ನೌಕೆಯಲ್ಲಿ ಹೇಗೆ ನೂಕಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಅದನ್ನು ಸೇರಿ ದಡ ಮುಟ್ಟಬೇಕು. ಅಷ್ಟೇ ಅಲ್ಲ, ನಾವು ಸಾಗ್ತಾ ಇರುವುದು ಹಡಗಿನಲ್ಲಿ ಸಾಗಬೇಕು ನಾವೀಗ ನಮ್ಮ ಪ್ರಯಾಣವನ್ನು.
ನಿಜ ಇಂಚರ, ದೋಣಿ ಬಿಟ್ಟು ಹಡಗವ ಮೇಲೆ ಪಯಣಿಸುವುದು ಅದು ದುರ್ಬಲನೇನಿಲ್ಲ. ಆದರೆ ಜೀವನ ಎಂಬ ಚಕ್ರದಲ್ಲಿ ನಾವು ಅದೇ ರೀತಿಯಾಗಿ ನಡಿಬೇಕು.
ಇಂಚರ್, ಪತಿಯೇ ಪತ್ನಿಯ ಕಲೆಗೆ ಸ್ಫೂರ್ತಿ ನೀಡುತ್ತಿರುವಾಗ ನಿರಾಶವಾದಿಯಾಗಿ ಬಾಳಿನ ಮೆಟ್ಟಲು ಹತ್ತುವುದು ಸಮಂಜಸವಲ್ಲ. ಬಾ ಇಂಚರ, ರಿಹರ್ಸಲ್ಗೆ ಲೇಟ್ ಆಗಬಹುದು.
ಹೋಗು ಇಂಚರ, ನೀನು ಒಳ್ಳೆಯ ಹೆಸರಾಗಿ ಈ ನನ್ನ ಸುವಾಸನೆಗೆ ಒಳ್ಳೆಯ ಕೀರ್ತಿಯನ್ನು ತಗೊಂಡು ಬಾ. ಹೋಗಿ ಬಾ ಇಂಚರ.
ಆಯ್ತು ರೀ ಸುಹಾಸ್, ಹಾಗಾದ್ರೆ ನಾನು ಬರ್ತಾ ಇದ್ದೀನಿ. ವೇದಾಂತ್, ಒಂದು ನಿಮಿಷ ಇರಿ, ಈಗಲೇ ನನ್ನ ಡ್ರೆಸ್ಸನ್ನು ತೆಗೆದುಕೊಂಡು ಬರುವೆ. ಒಂದು ನಿಮಿಷ ಇರಿ.
ಸುಹಾಸ್, ನಿಮ್ಮ ಮನಸ್ಸೆಂಬ ಆಗಸದಲ್ಲಿ ಪತ್ನಿಯ ಇಂಚರ ಪೂರ್ಣಿಮೆಯಾಗಿ ಬಂದು ನಿಮ್ಮ ಮನಸ್ಸಿನಲ್ಲಿ ಪ್ರವೇಶ ಮಾಡಿ ನಿಮ್ಮ ಹೃದಯಕ್ಕೆ ಶೋಭೆ ತಂದಿರುವುದು ನಿಜವಾಗಿ ನಿಮ್ಮ ಸೌಭಾಗ್ಯ.
ಹೌದು ವೇದಾಂತ್, ಆ ಚಂದಿರನಿಲ್ಲದೆ ಆಕಾಶ ಇರಬಹುದು, ಆದರೆ ನನ್ನ ಇಂಚರ ಇಲ್ಲದೆ ನನ್ನ ಹೃದಯನೂ ಇಲ್ಲ ಕಣೋ.
ಸುಹಾಸ್, ಹಾಗಾದ್ರೆ ನಾನೇನು ಹೋಗಿ ಬರ್ತಾ ಇದ್ದೇನೆ. ಸುಹಾಸ್, ಮನೆ ಕೂಡ ತುಂಬ ಹುಷಾರವಾಗಿರಿ.
ಓಕೆ ಇಂಚರ, ಹೋಗಿ ಬಾ. Best of luck, all the best, bye.
Vedant, ನಡೀರಿ ಹೊರಡೋಣ.
ಬರ್ತೀನಿ ಸುಹಾಸ್, ಬಾಯ್.
Bye Vedant, ಹೋಗಿ ಬನ್ನಿ. ಇಂಚರ, ಆದಷ್ಟು ಬೇಗ ನನಗೆ ಒಂದು ಮಗುವನ್ನು ಕೊಟ್ಟಿದರೆ ನನಗಿಂತ ಸೌಭಾಗ್ಯ ಮತ್ತಾರು ಇಲ್ಲಮ್ಮ.